ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಕಡಿಮೆ ಸಾಮಗ್ರಿಯಲ್ಲಿ ತುಂಬ ರುಚಿಕರವಾಗಿ ಸಾಂಪ್ರದಾಯಿಕ ತಿಂಡಿಯನ್ನು ಹೇಗೆ ಮಾಡುವುದು ಅಂತ ನೋಡುವ. ತುಂಬ ದಿವಸ ಶೇಖರಿಸಿಡಬಹುದಾದ ಕರುಕುರು ಕಾಯಿ ವಡೆಯನ್ನು ಹೇಗೆ ಮಾಡುವುದು ಅಂತ ನೋಡುವ. ಒಂದು ಗ್ಲಾಸು ಬೆಳ್ತಿಗೆ ಅಕ್ಕಿಯನ್ನು ಒಂದೆರಡು ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಟುಕೊಂಡಿದ್ದೇನೆ. ಅರ್ಧ ತೆಂಗಿನಕಾಯಿಯನ್ನು ತುರಿದು ಇಟ್ಟುಕೊಂಡಿದ್ದೇನೆ. ನೆನೆಸಿದಂತಹ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ತೆಂಗಿನ ತುರಿಯನ್ನು ಕೂಡ ಅಕ್ಕಿಯೊಟ್ಟಿಗೆ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ನೀರು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ಇದಕ್ಕೆ ಈಗ ಒಂದೆರಡು ಚಮಚ ಜೀರಿಗೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಪುನಃ ಒಮ್ಮೆ ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಇದನ್ನೀಗ ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಇದಕ್ಕೆ ಈಗ ನೋಡಿ ಅಕ್ಕಿ ಹುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ಒಂದೂವರೆ ಗ್ಲಾಸು ಅಕ್ಕಿ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಅಕ್ಕಿ ಅರೆಯುವಾಗ ಹೆಚ್ಚು ನೀರು ಹಾಕುವುದು ಬೇಡ. ನೋಡಿ, ಪುನಃ ಅರ್ಧ ಗ್ಲಾಸು ಅಕ್ಕಿ ಹುಡಿಯನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಒಟ್ಟು ಎರಡು ಗ್ಲಾಸು ಅಕ್ಕಿ ಹುಡಿ ಸೇರಿಸಿಕೊಂಡದ್ದು. ನೋಡಿ, ಇದೀಗ ಹಿಟ್ಟು ರೆಡಿ ಆಗ್ತಾ ಬಂತು. ಹಿಟ್ಟು ತುಂಬ ಗಟ್ಟಿಯಾಗುವುದೇನು ಬೇಡ, ನಿಮಗೆ ಉಂಡೆ ಮಾಡಲಿಕ್ಕೆ ಜಸ್ಟ್ ಬಂದರೆ ಸಾಕು. ನೋಡಿ, ನೈಸಾಗಿ ಬೆಣ್ಣೆ ಥರ ಇದೆ ಹಿಟ್ಟು. ಈ ಹಿಟ್ಟಿನಿಂದ ಈಗ ಉಂಡೆಗಳನ್ನು ಮಾಡಿಕೊಳ್ತಾ ಇದ್ದೇನೆ. ಉಂಡೆ ಈ ಸೈಜ್ ಇದ್ದರೆ ಸಾಕು. ಒಂದು ಗ್ಲಾಸು ಅಕ್ಕಿ, ಎರಡು ಗ್ಲಾಸು ಅಕ್ಕಿ ಹುಡಿ, ಅರ್ಧ ತೆಂಗಿನಕಾಯಿ ಉಪಯೋಗಿಸಿ ಮಾಡಿದ ಈ ಹಿಟ್ಟು ತುಂಬ ಕರೆಕ್ಟಾಗಿ ಬಂದಿದೆ. ನೋಡಿ, ಈಗ ಉಂಡೆಗಳೆಲ್ಲ ರೆಡಿ ಆಗಿದೆ. ಒಂದು ಶುಭ್ರವಾದ ಬಟ್ಟೆಯ ಒಂದು ಬದಿಯಲ್ಲಿ ಈ ಥರ ಉಂಡೆಗಳನ್ನು ಹೀಗೆ ಇಟ್ಟುಕೊಳ್ತಾ ಇದ್ದೇನೆ. ಸ್ವಲ್ಪ ಗ್ಯಾಪ್ ಕೊಟ್ಟು ಇಡಬೇಕು. ನೋಡಿ, ಇನ್ನೊಂದು ಸೈಡಿನ ಬಟ್ಟೆಯನ್ನು ಅದರ ಮೇಲೆ ಮುಚ್ಚಿಕೊಂಡು ಹೀಗೆ ಒಂದು ಮಣೆಯಿಂದ ಸ್ವಲ್ಪ ಭಾರವಾದ ವಸ್ತುವಿನಿಂದ ಈ ಥರ ಒತ್ತಿಕೊಳ್ಬೇಕು.
ಆನಂತರ ಈ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ನೋಡಿ, ಕಾದ ಎಣ್ಣೆಗೆ ಒಂದೊಂದಾಗಿ ಈಗ ಬಿಡ್ತಾ ಇದ್ದೇನೆ. ಬಟ್ಟೆಯಿಂದ ಸುಲಭವಾಗಿ ತೆಗಿಲಿಕ್ಕೂ ಬರ್ತದೆ. ತುಂಬ ತೆಳ್ಳಗೆ ಒತ್ತಿಕೊಳ್ಳುವುದು ಬೇಡ. ತುಂಬ ತೆಳ್ಳಗೆ ಒತ್ತಿದರೆ ವಡೆ ಉಬ್ಬಿ ಬರುವುದಿಲ್ಲ. ಬಟ್ಟೆಯಲ್ಲಿ ವಡೆ ತಟ್ಟಿಕೊಂಡ ಹಾಗೆಯೇ ಬಾಳೆಲೆಯಲ್ಲಿ ಕೂಡ ತಟ್ಟಿಕೊಳ್ಬೋದು. ಅಕ್ಕಿ ಅರೆಯದೆ ತೆಂಗಿನಕಾಯಿಯನ್ನು ಮಾತ್ರ ಅರೆದು ನಂತರ ಅಕ್ಕಿ ಹುಡಿಯೊಂದಿಗೆ ಮಿಕ್ಸ್ ಮಾಡಿ ಕೂಡ ಮಾಡಲಿಕ್ಕಾಗ್ತದೆ. ಇದು ಒಳ್ಳೆ ಕರುಕುರು ಆಗುವ ತನಕ ಹುರಿದುಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ತುಂಬ ಕಡಿಮೆ ಸಾಮಗ್ರಿಯಲ್ಲಿ ಸುಲಭವಾಗಿ ಮಾಡಿಕೊಳ್ಳಬಹುದಾದ ಒಳ್ಳೆಯ ಒಂದು ಕರುಕುರು ತಿಂಡಿ ಇದು. ನೋಡಿ, ಇದೀಗ ಕಲರ್ ಚೇಂಜ್ ಆಗ್ತಾ ಬಂತು. ಇದನ್ನೀಗ ತೆಗೆದುಕೊಳ್ತಾ ಇದ್ದೇನೆ. ಈ ಕಾಯಿ ವಡೆ ಎಣ್ಣೆಯನ್ನು ಕೂಡ ಹೆಚ್ಚು ಹೀರಿಕೊಳ್ಳುವುದಿಲ್ಲ. ಇದರಲ್ಲಿ ಹೆಚ್ಚಿನ ವಡೆ ಕೂಡ ಉಬ್ಬಿ ಬಂದಿದೆ. ವಡೆ ತಟ್ಟುವಾಗ ಸ್ವಲ್ಪ ದಪ್ಪ ಮಾಡಿದರೆ ಉಬ್ಬಿಕೊಳ್ತದೆ, ತೆಳ್ಳಗೆ ಮಾಡಿದರೆ ಉಬ್ಬಿಕೊಳ್ಳುವುದಿಲ್ಲ. ಈಗ ಎಲ್ಲ ಉಂಡೆಗಳನ್ನು ಇದೇ ರೀತಿ ಇಟ್ಟುಕೊಂಡು ಒತ್ತಿಕೊಳ್ತಾ ಇದ್ದೇನೆ. ನೋಡಿ, ಇದೆಲ್ಲವನ್ನು ಈಗ ಬೇಯಿಸಿಕೊಳ್ತಾ ಇದ್ದೇನೆ. ಹೀಗೆ ಒಮ್ಮೆ ವಡೆ ಮಾಡಿ ಇಟ್ಟುಕೊಂಡ್ರೆ ಒಂದು ವಾರಗಳ ಕಾಲ ಎಲ್ಲ ಉಪಯೋಗಿಸಿಕೊಳ್ಬೋದು. ಗಾಳಿಯಾಡದಂತೆ ಡಬ್ಬದಲ್ಲಿ ಹಾಕಿಟ್ಟುಕೊಂಡ್ರೆ ಸಂಜೆಯ ಕಾಫಿ ಜೊತೆಗೆಲ್ಲ ತಿನ್ನಲಿಕ್ಕೆ ತುಂಬ ರುಚಿ. ಇದು ಕೂಡ ಈಗ ರೆಡಿಯಾಗಿದೆ. ನೋಡಿ, ತುಂಬ ಮೃದುವಾದ ಗರಿಗರಿಯಾದ ವಡೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.
Super taste.
ನೋಟಿಫಿಕೇಷನಿಗಾಗಿ bell icon press ಮಾಡಿ. ಬಳಸಿದ ಸಾಮಗ್ರಿಗಳ ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. Thank you.